ಪರಮ ಋಷಿ ಮಂಡಲದ ಮಧ್ಯದಿ ಮೆರವ ಯಜ್ಞೇಶ್ವರನ ಪ್ರಭೆಯಲಿ
ಓ
ವರಜಟಾಮಂಡಲದಿ ಶೋಭಿಪ
ವರ ಭಾರ್ಗವೇಶ್ವರನ
ಭಾರ್ಗವೇಶ್ವರನ ಪರಿಕಿಸುತ್ತಲಭಿ ನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವಾಗೈಯುತ ಶಿರದಿ ತೀರ್ಥವಧರಿಸಿ ಮಧುಪರ್ಕಾದಿಗಳ ತಾಯಿತು ವರರತುನಮಯ ಪೀಠವೀಯುತ
ಹೀಗೆ ಬರಬೇಕು, ಹೀಗೆ ಬರಬೇಕು, ಹೀಗೆ
ವರರತುನಮಯ ಪೀಠವೀಯುತ
ಕುಳಿತುಕೊಳ್ಬೇಕು.
ಕರವಿಡಿದುಕೊಳ್ಳಿರಿಸಿ ದೈನ್ಯದಿ ಶಿರವ ಬಾಗುತ ಗುರು ನಮೋ, ದೈನ್ಯದಿ ಶಿರವ ಬಾಗುತ ಗುರು ನಮೋ ಎಂದೆನುತ ನಿಂದಿರಲು
ಮಂಡಲದಲ್ಲಿ ಆಜ್ಞಾಹುತಿಯನ್ನು ಕೈಗೊಂಡಿರುವಂತಹ ಯಜ್ಞೇಶ್ವರನು ದಿವ್ಯ ಪ್ರಭೆಯಿಂದ ಪ್ರಜ್ವಲಿಸುವ ಹಾಗೆ ದೇದೀಪ್ಯಮಾನವಾಗಿರುವಂತಹ ಮುಖಮಂಡಲವನ್ನು ಹೊತ್ತಿರುವ ನಿಮ್ಮನ್ನು ಪಾದಾಭಿವಂದನ ಮಾಡಿ ಪಾದ ಪ್ರಕ್ಷಾಳನದ ಮೂಲಕವಾಗಿ ಆ ತೀರ್ಥವನ್ನು ಶಿರದಲ್ಲಿ ಧರಿಸಿ ಈರೋ ಪದಪುಷ್ಪಗಳನ್ನೆಲ್ಲ ನಿಮ್ಮ ಪಾದಕ್ಕೆ ಕಾಣಿಕೆಯಾಗಿ ಕೊಟ್ಟು ನಿಮ್ಮ ಕೈ ಹಿಡಿದು ಕರೆತಂದು ರತನಮಯವಾದಂತಹ ಪೀಠವನ್ನು ಏರಿಸಿದ್ದೇನೆ. ನಿಮ್ಮ ನೆಚ್ಚಿನ ಹೆಚ್ಚಿನ ಶಿಷ್ಯನಾಗಿರುವಂತಹ ದೇವವ್ರತ ಪ್ರಕೃತ ಭೀಷ್ಮನಾಗಿದ್ದಾನೆ. ಗುರುದೇವ, ಬ್ರಹ್ಮನಾಗಿ ವಿಷ್ಣುವಾಗಿ ಮಹೇಶ್ವರನಾಗಿ ನನ್ನನ್ನು ಇದು ತನಕ ಸಂಭಾಳಿಸಿದ ಸಂರಕ್ಷಿಸಿದ ತಾವುಗಳು ಇನ್ನು ಅನಂತವಾಗಿರುವಂತಹ ಕೃಪಾ ಕಿರಣಗಳ ಮೂಲಕವಾಗಿ ಆಶೀರ್ವದಿಸಬೇಕು. ಇದೋ ನಿಮ್ಮ ಪದಪದ್ಮಗಳಲ್ಲಿ ನಿಮ್ಮ ಶಿಷ್ಯ ಪಡಮಡಿಸಿದ್ದಾನೆ.
ನೋಡಿದ್ದೀರಾ?
ಪರಶುಧರನ ಕ್ಷಣದಿ ಶಿಷ್ಯನ ಪರಮ ಭಕ್ತಿಗೆ ಮೆಚ್ಚಿ ಮನದೋಳು
ಹೊರಗೆ ತೋರಿಸುವ
ಶಿಷ್ಯನ ಪರಮ ಭಕ್ತಿಗೆ.
ಗುರುದೇವ,
ಮೊದಲು ದೇವವ್ರತನಾಗಿದ್ದವನು, ನನ್ನ ಸಾಕು ಗೊಂಬೆಯ ಹಾಗಿದ್ದವನು, ಸಾಕಿದ ಗಿಣಿಯ ಹಾಗಿದ್ದವನು, ಸಿದ್ಧಗೊಳಿಸಿದೆ, ಮುಪ್ಪುರಿಗೊಳಿಸಿದೆ, ಹೊಸ ಆಯಾಮಗಳನ್ನು ಕೊಟ್ಟೆ, ಪರಿಷ್ಕರಿಸಿದೆ, ಕಸ ತೆಗೆದೆ, ರಸ ಹೊರಗೆ ತಂದೆ, ಒಳ್ಳೆಯ ಪ್ರತಿಮೆಯನ್ನಾಗಿಸಿದೆ, ಚಾಣದ ಪೆಟ್ಟಿಗೆ ಬಿಗಿದೆ, ಆ ಮೂಲಕವಾಗಿ ನುಣುಪಾದ ಮೈ ಕೊಟ್ಟೆ, ಸಂಸ್ಕಾರದ ವ್ಯಕ್ತಿಯಾಗಿ ನಿನ್ನನ್ನು ಮಾಡಿದೆ ನಾನು.
ಹಾ ಸರಿ, ನಿಜ. ಅ ಅ ಹ್ಮ್ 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 ಸರಿ ಗುರು.
ಎಂತಹ ನಿರೀಕ್ಷೆ, ಎಂತಹ ಆರ್ಥಿಕವಾದ ಪ್ರತೀಕ್ಷೆ ನನ್ನ ಉಮ್ಮಳ ನಿನಗೆ ಗೊತ್ತಾಗಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ಯಾವುದನ್ನು ಅರ್ಥ ಮಾಡಿಕೊಳ್ಳದೆ ಆ ಕಾಲದಲ್ಲಿ ಹೊರಟು ಬರುವಾಗ ಚೌಷಷ್ಟಿ ವಿದ್ಯೆಗಳನ್ನು ಪರಶುಧಾರಕನಿಂದ ಕಲಿತು ಸುಧಾರಣೆ ಹೊಂದಿದವನು ಅಂತ ಸಂಸ್ಕಾರಯುತನಾದವನು ಎನ್ನುವ ಕಲ್ಪನೆಯಿಂದ ಬರುವಾಗ ಹೆಮ್ಮೆ ಪಟ್ಟಿದ್ದೆ ನಿನ್ನ ಬಗ್ಗೆ ನಾನು.
ಹ್ಮ್ ಆ ಹ್ಮ್ ಆ
ಆಕಾಶದಲ್ಲಿದ್ದಂತಹ ಗಂಧರ್ವರು, ದೇವತೆಗಳು, ಕಿನ್ನರ, ಕಿಂಪುರುಷ, ಉರಗ, ಸಿದ್ಧ, ಸಾಧ್ಯ, ಯಕ್ಷ, ಗುಹ್ಯ, ಗರುಡ, ವಿದ್ಯಾಧರ, ಕಚರ, ವೈಮಾನಿಕರು ಮೂರು ಲೋಕದಲ್ಲಿ ಪರಶುರಾಮರ ಶಿಷ್ಯನಾದ ಭೀಷ್ಮನಿಗೆ ಬಂದಿರುವ ಶಸ್ತ್ರಶಾಸ್ತ್ರ ಯೋಗ್ಯತೆ, ಅದರ ಅನುಪಮವಾದಂತಹ ಪಾಂಡಿತ್ಯ ಮತ್ತೊಬ್ಬರಿಗೆ ಬರುವುದಕ್ಕಿಲ್ಲ ಅಂತ ಆಡಿದರಂತೆ ಹೆಮ್ಮೆ ಪಟ್ಟಿದ್ದೆ ನಾನು.
ಹ್ಮ್ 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 ಆ
ನನಗೆ ಯಾರು ಬಂದು ಹೇಳಲಿಲ್ಲ, ಚಾರಕರನ್ನು ನಿಯೋಜಿಸಿ ನಾನು ತಿಳಿಯಲಿಲ್ಲ, ರಹಸ್ಯವಾಗಿ ವಾರ್ತೆ ಸಂಗ್ರಹ ಮಾಡಲಿಲ್ಲ.
ಹ್ಮ್ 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 ಹ್ಮ್
ನನ್ನ ಶಿಷ್ಯ ನೀನು ಎನ್ನುವುದೊಂದೇ ಕಾರಣವಾಗಿ ಮುಚ್ಚಟೆಯಿಂದ ಅಭಿಮಾನದಿಂದ ಅದನ್ನು ಗ್ರಹಿಸಿದೆ.
ಆ ಹ್ಮ್ ಹ್ಮ್
ಆಗಲಿ, ಮನಸ್ಸು ಎನ್ನುವುದರಿಂದ ನಾವು ಸ್ವೀಕರಿಸ್ತೇವೆ, ಬುದ್ಧಿಯಿಂದ ಸಂಸ್ಕರಿಸುತ್ತೇವೆ, ಚಿತ್ತದಲ್ಲಿ ಸಂಗ್ರಹಿಸ್ತೇವೆ, ಅಹಂಕಾರದಲ್ಲಿ ವಿನಿಯೋಗಿಸುವುದಿಲ್ವ ಭೀಷ್ಮ?
ಹ್ಮ್ ಆ ಆ ಹೌದು ಗುರುಗಳೇ.
ನಿನಗೆ ನಾನು ಹೇಳಿಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಈ ಕಾಲಕ್ಕಾಗುವಾಗ ಯಾವುದನ್ನು ಪರಿಷ್ಕರಿಸಬೇಕು ಆ ಬುದ್ಧಿಯಿಂದ ಬೇರೆ ಬೇರೆ ಆಯಾಮಗಳಲ್ಲಿ ನಡೆದು ಹೋದ ಕ್ಲೀಶೆಯ ಸಂಗತಿಗಳನ್ನು ಪರಿಷ್ಕರಿಸದೆ, ಶೋಧಿಸದೆ, ಸರಿಯಾಗಿ ಪರಿಷ್ಕಾರಗೊಳಿಸಿ ಹೊಸ ರೂಪವನ್ನು ಕೊಡದೆ ನೀನು ದುಡುಕು ಬುದ್ಧಿಯನ್ನು ತೋರಿದ ಕಾರಣದಿಂದ ಆ ಫಲಶ್ರುತಿಯಾಗಿ ಹೆಣ್ಣೊಬ್ಬಳು ಹತಭಾಗಿನಿಯಾಗಿ ಹೋದಳು.
ಹ್ಮ್ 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 ಓ
ಅಮಾಯಕಿಯಾದ ಅವಳ ಕಣ್ಣೀರ ಧಾರೆ ಕಾಶ್ಯಪಿಗೆ ಸುರಿದು ಹೋಯಿತು.
ಹ್ಮ್
ಹೇಳು ಭೀಷ್ಮ, ಕಾಶ್ಯಪಿ ಅಂತ ಹೆಸರು ಈ ಭೂಮಿಗೆ ಯಾಕೆ ಬಂತು?
ಕಶ್ಯಪ ಬ್ರಾಹ್ಮಣನಿಗೆ ನೀವು ದಾನವಾಗಿ ಕೊಟ್ಟದ್ದರಿಂದ ಈ ಭೂಮಿಗೆ ಕಾಶ್ಯಪ.
ಹಾಗಾದರೆ ಇಲ್ಲಿಗೆ ನೀರು ಸುರಿದ ನೀರಿನ ಮೇಲೆ ಈ ನೀರಿನ ಹಸಿ, ಇದರ ತೇವ ಅಲ್ಲಿಗೆಲ್ಲ ನನಗೆ ಮುಟ್ಟಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಕೊಟ್ಟ ಭೂಮಿ ಇದು.
ಹ್ಮ್ ಹ್ಮ್
ಹೇಳು ಭೀಷ್ಮ, ಎತ್ತಲಿರಿಸಿದ ಭೀಷ್ಮ ಬುದ್ಧಿಗಳ ದೇವವೃತ ಬುದ್ಧಿ ಬಾಲಿಶ, ಚಿಗುರು ಒಡೆಯುವ ಕಾಲ, ಅಂಕುರ ಅರ್ಪಣೆಯಾದದ್ದು, ಬೆಳೆದು ಹೆಮ್ಮರವಾದ ಗುಣ ಉಂಟಲ್ಲ, ಇದಕ್ಕೇನು ಮಗ್ಗು ಬಂತು, ಇದಕ್ಕೆ ಯಾಕೆ ಮಸುಕು ಬಂತು, ಇದಕ್ಕೆ ಯಾಕೆ ಈ ಹೊತ್ತು ಮುಸುಕಿನ ಸ್ಥಿತಿ ಬಂತು ಹೇಳು.
ಆ ಹ್ಮ್ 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 ಹ್ಮ್
ನೀನು ನೇರವಾಗಿ ಹಸ್ತಿನಾವತಿಯಿಂದ ಕಾಶಿಗೆ ಹೋದೆಯಂತೆ, ಸ್ವಯಂವರದ ಮಂಟಪವನ್ನು ಪ್ರವೇಶ ಮಾಡಿದೆಯಂತೆ, ಮದ್ದಾನ ಕದಳಿ ವನಕ್ಕೆ ನುಗ್ಗಿದ ಹಾಗೆ, ಸಿಂಹವೊಂದು ಹರಿಣಗಳ ಹಿಂಡಿನ ನಡುವೆ ನುಸುಳಿದ ಹಾಗೆ ಲೀಲಾ ಮಾಯಾಜಾಲವಾಗಿ ಒಳಪ್ರವೇಶ ಮಾಡಿದೆಯಂತೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಮೂರು ಮಂದಿ ಹೆಮ್ಮಕ್ಕಳನ್ನು ಅಲ್ಲಿಂದ ಎತ್ತಿಕೊಂಡು ರಥದಲ್ಲಿರಿಸಿ ಹಸ್ತಿನೆಗೆ ತಂದೆಯಂತೆ. ಆ ಬಳಿಕ ಇಬ್ಬರು ಹೆಣ್ಣು ಮಕ್ಕಳನ್ನು ನಿನ್ನ ತಮ್ಮನಾದ ವಿಚಿತ್ರ ವೀರ್ಯನಿಗೆ ಮದುವೆ ಮಾಡಿಸಿದೆಯಂತೆ. ಅಕ್ಕ, ಅವಳೇನು ಅನ್ಯಾಯ ಮಾಡಿದ್ಲು? ಪೂರ್ವ ಜನ್ಮದಲ್ಲಿ ನಿನ್ನ ಮೇಲೆ ಯಾವುದೋ ಹೆಜ್ಜೆ ನಿನ್ನ ಕಣಜದ ಗೂಡನ್ನು ತಂದು ಮೈ ಮೇಲೆ ಹಾಕಿದಳೆ. ಅವಳು ನಿನ್ನ ಮನೆತನಕ್ಕೆ ವಿರೋಧ ಮಾಡಿದಳೆ. ಅತ್ರಿ ಕುಲಕ್ಕೆ ಏನಾದರೂ ಅಪಚಾರಗೈದಳೆ. ಅಲ್ಲ, ಚಂದ್ರವಂಶಕ್ಕೆ ಕಳಂಕ ತಂದಳೆ. ಯಾಕೆ ಅವಳ ಬದುಕನ್ನು ಮೂರಾಬಟ್ಟೆ ಮಾಡಿದೆ? ಯಾಕೆ ಹತಪ್ರಭೆಯನ್ನಾಗಿ ಮಾಡಿದೆ? ಅವರಿಬ್ಬರಿಗೂ ಗತಿ ಕಾಣಿಸಿದ ನೀನು ಚಕ್ರವರ್ತಿಯಾದ ನಿನ್ನ ತಮ್ಮನಿಗೆ ಕೈವರ್ತಿಸಿ ಅವಳ ಬದುಕನ್ನು ಸುಂದರವಾಗಿ ಮಾಡುವಲ್ಲಿ ಯಾಕೆ ಜಿಪುಣನಾದೆ? ಹೇಳು ಭೀಷ್ಮ, ಹೇಳು.
ನೀವೇ ಕೇಳಬೇಕು, ನಾನೇ ಹೇಳಬೇಕು.
ಹೇಗ?
ಗುರು.